ಆರ್ಎಸ್ಎಸ್ ಬಗ್ಗೆ ಪ್ರಿಯಾಂಕಾ ಖರ್ಗೆ ಹೇಳಿದ್ದು ವಾಸ್ತವಿಕ ಸತ್ಯ ಡಾಕ್ಟರ್ ರಶೀದ್ ಮರ್ಚೆಂಟ್ ರಾಜ್ಯ ಸಚಿವ ಪ್ರಿಯಾಂಕಾ ಖರ್ಗೆ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಯುತ್ತಿರುವ ನಿಂದನೆ ಹಾಗೂ ಜೀವ ಬೆದರಿಕೆ ಘಟನೆಗಳ ವಿರುದ್ಧ ಕಾಡಾ ಹಾಗೂ ಶಹಾಬಾದ್ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಶುಕ್ರವಾರ ತಾಲೂಕಿನ ವಾಡಿ ಕ್ರಾಸ್ ಬಳಿ ನಡೆದ ಬ್ಲಾಕ್ ಕಾಂಗ್ರೆಸ್ನ ಪ್ರತಿಭಟನೆಯಲ್ಲಿ ಪ್ರಿಯಾಂಕಾ ಖರ್ಗೆ ಮುಂದುವರೆಯಿರಿ ನಾವು ನಿಮ್ಮ ಜೊತೆಗಿದ್ದೇವೆ ಎಂಬ ಘೋಷಣೆಗಳೊಂದಿಗೆ ಕಾರ್ಯಕರ್ತರು ರಾಷ್ಟ್ರೀಯ ಹೆದ್ದಾರಿ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಆರ್ಎಸ್ಎಸ್ ಸಂಘಟನೆಯ ಪೋಸ್ಟರ್ಗಳನ್ನು ಸುಟ್ಟು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ವತಿಯಿಂದ ವಾಡಿ ಕ್ರಾಸ್ನಲ್ಲಿ ಪ್ರತಿಭಟನೆ ಮಾಡಿ ರಸ್ತೆ ತಡೆ ಮಾಡಿ ಈ ಮನವಿ ಮಾನ್ಯ ತಹಶೀಲ್ದಾರ್ ಮೂಲಕ ಮಾನ್ಯ ಘನತೆ ಬೆತ್ತ ರಾಜ್ಯಪಾಲರಿಗೆ ಸಲ್ಲಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಧನ್ಯವಾದಗಳೊಂದಿಗೆ ಡಾಕ್ಟರ್ ಎಂಎ ರಶೀದ್ ಮರ್ಚೆಂಟ್ ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಎಂಎ ರಶೀದ್ ಮರ್ಚಂಟ್ ಮಾತನಾಡಿ ಒಬ್ಬ ಜನಪ್ರಿಯ ನಾಯಕನಾದ ಪ್ರಿಯಾಂಕಾ ಖರ್ಗೆ ಅವರ ವಿರುದ್ಧ ಅರ್ಥವಿಲ್ಲದ ಆರೋಪಗಳನ್ನು ಮಾಡುತ್ತಾ ಸಮಾಜದಲ್ಲಿ ದ್ವೇಷದ ವಾತಾವರಣ ಸೃಷ್ಟಿಸುವ ಕೆಲಸ ಆರ್ಎಸ್ಎಸ್ ಮಾಡುತ್ತಿದೆ ಇದು ಜನರ ಗಮನವನ್ನ ಬೇರೆಡೆ ತಿರುಗಿಸುವ ರಾಜಕೀಯ ಪ್ರಯತ್ನ ಪ್ರಿಯಾಂಕಾ ಖರ್ಗೆ ಹೇಳಿರುವುದು ವಾಸ್ತವಿಕ ಸತ್ಯ ಎಸ್ ನಿಜಕ್ಕೂ ಮಹಾತ್ಮ ಗಾಂಧಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಗೌರವ ಕೊಡುವುದಿಲ್ಲ ಸಂವಿಧಾನ ಮೌಲ್ಯಗಳನ್ನು ಪಾಲಿಸದೆ ಅಸಹಿಷ್ಣುತೆಯ ಬೀಜ ಬಿತ್ತುವ ಕೆಲಸ ಮಾತ್ರ ಮಾಡುತ್ತಿದೆ ಎಂದು ಆರೋಪಿಸಿದ್ರು ಡಾಕ್ಟರ್ ರಶೀದ್ ಮುಂದುವರೆದು ಇಂತಹ ಮೂಲಭೂತವಾದಿ ಮನೋಭಾವದ ಸಂಘಟನೆಯನ್ನ ನಿಷ್ಕ್ರಿಯಗೊಳಿಸಿ ಮುಂದಿನ ಅನಾಹುತಗಳನ್ನು ತಪ್ಪಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ರು ये वार्डी क्लास के ऊपर हम उनका दिल से शुक्रिया करते हैं कोई इतना जो है सपोर्ट हुआ है तो हम, हम उनका हमारे वर्कर्स का बहुत हिम्मत अफ्जाई करें हमारे फ्रेंड करिए सबके लिए हम उनका दिल से शुक्रिया अदा करते हैं आज हम ये करने का वजह क्या है कि ये नहीं है कि एक आदमी गालियाँ दिया है उसको एक्शन लो वो क्या है वही गंदे तालाब की मछली गंदी मछली है उसके लिए कोई अहमियत नहीं है कोई अहमियत नहीं ऐसे बहुत से लोग रहते हैं मगर ये जो कर रहे हैं ये कैक्यास कर रहे हैं वो तो ये उन्होंने प्रियंका खड़गे साहब की छवि खराब करने के लिए सब कर रहे हैं उन्होंने जो अपने एक संविधान पर जो सेकुलरिज्म पर सोशलिज्म पर जो ठहरे हुए हैं एक उनका आइडियोलॉजी है बाबा साहब अम्बेडकर के जो एक कानून को मानने का उनके संविधान को संभालने का जो आइडियलॉज है उसको उन्होंने खत्म करना चाहते क्योंकि आरएसएस कभी भी, भी संविधान को माना नहीं आरएसएस कभी भी झंडे को माना नहीं कभी कभी सोशलिज्म को माना नहीं है उन्होंने इस खत्म करने के लिए ये, ये लोग जो है ना हिम्मत से आके जब डट के ठहरे इनको जो है ना मनोबल खत्म करने के लिए ये सब कर रहे हैं हम इनके लिए पीछे हैं हम इनके साथ रहेंगे क्योंकि कभी भी देखिए कुछ भी छाप गुलवा डिस्ट्रिक्ट में क्या भी होंगे झगड़ा होंगे मर्डर होंगे रेती वेती सब ग्रेगा सबके नाम पर डालते रहते बदनाम करना चाहते और कुछ नहीं हम उसको सख्ती से मजम्मत करते और जो किया है उस उसको उसको तो एक्शन लेना चाहिए मगर इसके पीछे जो संयंत्र कर रहे हैं उनके ऊपर एक्शन ज़रूर लेना चाहिए क्योंकि वही लोग हैं इनको जो, जो है तब अगर हमारे हैदराबाद कर्नाटक एरिया में जो डेवलप हुआ है डॉक्टर मल्लिकार्जुन खड़गे जो करे हैं है, भाई सब तारीख में कोई शख्स ऐसा नहीं कर सकता है और अभी जो हमारे मिनिस्टर है इंचार्ज मिनिस्टर गुप्वा डिस्ट्रिक्ट के उन उन्होंने जो काम कर रहे हैं मैं समझ तो कोई शख्स नहीं करता उनके काम को देख के उनके पॉपुलरिटी तो दे को देखते लोग जल के जो है ये इत्ता कर रहे हैं मैं समझता हूँ तो जो किया है जो बदनाम करना चाहते हैं, इसका पता लगाए और तो जल संयुक्त पर एक लें ये नम वाड़ी शाहबाद तालूक वत ಏನು ಸನ್ಮಾನ್ಯ ನಮ್ಮ ನಾಯಕರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಹರ ಬಗ್ಗೆ ಅವಹೇಳನವಾಗಿ ಮಾತನಾಡಿರ್ತಕ್ಕಂಥ ಆರ್ ಎಸ್ ಎಸ್ನ ಒಬ್ಬ ಕಾರ್ಯಕರ್ತ ಅದನ್ನು ನಾವು ಖಂಡಿಸಿ ಖಂಡಿಸಲಿಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ರಸ್ತೆ ರೋಕ ಮಾಡುವುದರ ಮುಖಾಂತರ ಏನು ಆರ್ ಎಸ್ ಎಸ್ನವರಿಗೆ ಯಾರು ನಮ್ಮ ನಾಯಕರ ಬಗ್ಗೆ ಇವತ್ತು ಅವಹೇಳನವಾಗಿ ಮಾತನಾಡಿದರೆ ಅವರನ್ನು ಅರೆಸ್ಟ್ ಮಾಡೋದ್ರ ಮುಖಾಂತರ ಅಷ್ಟೇ ಅಲ್ಲ ಅವರ ಹಿಂದೆ ಇರತಕ್ಕಂಥ ಕಾಣದ ಕೈಗಳು ಯಾರಿದ್ದಾರೆ ಅವರೆಲ್ಲರನ್ನ ಅರೆಸ್ಟ್ ಮಾಡಿ ಮುಂದಿನಗಳಲ್ಲಿ ಇಂಥ ಹೇಳಿಕೆಗಳು ಕೊಡೋದ್ರ ಮುಖಾಂತರ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಆರ್ ಎಸ್ ಎಸ್ನವ್ರು ಮಾಡ್ತಾ ಇದ್ದಾರೆ ಅವರೆಂದೂ ಕೂಡ ದೇಶಪ್ರೇಮಿಗಳಲ್ಲ ಅವರು ದೇಶದ್ರೋಹಿಗಳು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ ಯಾಕಂತ ಕೇಳಿದರೆ ಆರ್ ಎಸ್ ಎಸ್ನ ಇತಿಹಾಸ ಅವ್ರು ಹೇಳ್ತಾರೆ ನೂರು ಹೊತ್ತಿನ ನಮ್ಮ ಇತಿಹಾಸವನ್ನು ಈಗ ನೂರು ವರ್ಷನ ನಾವು ಇದು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಬಹುಶಃ ಆರ್ ಎಸ್ ಎಸ್ನು ತಿಳ್ಕೋಬೇಕು ಈ ದೇಶದ ಬಗ್ಗೆ ಎಂದೂ ಕೂಡ ಅವರು ರಾಷ್ಟ್ರ ಧ್ವಜವನ್ನೇ ಒಪ್ಪಿರ್ದೇ ಇರ್ತಕ್ಕಂಥ ಆರ್ ಎಸ್ ಎಸ್ನವರು ನಮ್ಮ ನಾಯಕರು ಹಲವಾರು ಪ್ರಶ್ನೆಗಳನ್ನು ಇವತ್ತು ಪ್ರಶ್ನೆ ಮಾಡಿದರು ಆರ್ ಎಸ್ ಎಸ್ನ ಸಂಘ ಯಾವ ಸಮಯದಲ್ಲಿ ಕೂಡ ರಜಿಸ್ಟರ್ ಆಗ್ತೀವಿ ಅಂತಕ್ಕಂಥದ್ದನ್ನು ಕೇಳಿದ್ರು ಕೂಡ ಇವತ್ತು ಕೂಡ ಆರ್ ಎಸ್ ಎಸ್ನವರಿಗೆ ಹೇಳೋಕ್ಕೆ ಆಗ್ತಿಲ್ಲ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಯವರು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಟಿ ಬಿ ಟಿ ಸಚಿವರಾಗಿ ನಮ್ಮ ರಾಜ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಹುಶಃ ಅವ್ರು ಏನೇನು ಕೇಳ್ತಾರೆ ಅವ್ರು ಏನೇನು ಪ್ರಶ್ನೆ ಮಾಡ್ತಾರೆ ಇವತ್ತು ಆರ್ ಎಸ್ ಎಸ್ನವ್ರಿಗೆ ಬಿ ಜೆ ಪಿಯವರಿಗೆ ಉತ್ತರ ಕೊಡೋದು ಆಗ್ತಾ ಇಲ್ಲ ಯಾಕಂದರೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ವಿತ್ ಎವಿಡೆನ್ಸ್ ಜೊತೆ ಅವ್ರು ಮಾತಾಡೋದು ಯಾವುದೇ ಕೂಡ ಪುಡವೇ ಇಲ್ಲದೆ ಸುಮ್ಮನೆ ಗಾಳಿಯಲ್ಲಿ ಮಾತನಾಡ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಲ್ಲ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಇಡೀ ನೋಡ್ರಿ ಇವತ್ತು ಒಂದು ಅವರು ಮಾತನ್ನು ಹೇಳಿದ್ದು ಏನಂತ ಕೇಳಿದ್ರೆ ಏನು ಸರ್ಕಾರಿ ಜಾಗದಲ್ಲಿ ಶಾಲೆ ಆವರಣದಲ್ಲಿರ್ಬೋದು ಯಾವುದೇ ಸಂಘಟನೆಗಳು ಅಲ್ಲಿ ಅವರಿಗೆ ಆಸ್ಪದ ಕೊಡಬಾಡುವುದು ಅಂತಕ್ಕಂಥ ಮಾತನ್ನು ಹೇಳಿದರೆ ಬಹಳ ಸತ್ಯ ಮಾತು ಇವತ್ತು ಯುವಕರಿಗೆ ಬೇಕಾಗಿರ್ತಕ್ಕಂಥ ಮಾತು ನಾವೆಲ್ಲ ಸಮಾನತೆಯ ಒಂದು ದಾರಿ ಮೇಲೆ ಹೋಗಬೇಕಾದ್ರೆ ಈ ಪ್ರತಿಭಟನೆಯಲ್ಲಿ ಜಿಲ್ಲಾ ಪಂಚಾಯತ್ ವಿರೋಧ ಪಕ್ಷದ ನಾಯಕ ಶಿವಾನಂದ ಪಾಟೀಲ್ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಸುರೇಶ್ ಮೆಂಗನಾ ಡಾಕ್ಟರ್ ಅಹಮದ್ ಪಟೇಲ್ ಅಜಿತ್ ಪಾಟೀಲ್ ಭೀಮಗೌಡ ಖೇಣಿ ವಿಜಯ್ ಕುಮಾರ್ ಮುತ್ತಟ್ಟಿ ರಾಜೇಶ್ ಯನಗುಂಡಿಕರ್ ಮಹಮದ್ ಜಾವೀದ್ ಕಿರಣ್ ಚೌಹಾಣ ಅನ್ವರ್ ಪಾಷಾ ಪೀರಪಾಷಾ ಮುಜೈದ್ ಮುಜಯದ್ ಹುಸೇನ್ ಭೀಮಯ್ಯ ಗುತ್ತೇದಾರ್ ದೇವೇಂದ್ರ ಕಾರೋಳ್ಳಿ ಮಲ್ಕಣ್ಣ ಮುದ್ದ ಸೇರಿದಂತೆ ಕಾಂಗ್ರೆಸ್ ನಾಯಕರು ವಕ್ತಾರರು ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು ವರದಿ ಅನಿಲ್ ಕುಮಾರ್ ಮೈನಾಳ್ಕರ್ ಶಹಾಬಾದ್